ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, 1947 ಅಗಸ್ಟ್ 15ರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಇದನ್ನು ಪಡೆಯಲು ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಮುಂತಾದವರು ಶ್ರಮ ವಹಿಸಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣು ಅಬಲೆಯಲ್ಲ ಸಬಲೆ ಎಂಬುದನ್ನು ಬ್ರಿಟಿಷರಿಗೆ ಮನವರಿಕೆ ಮಾಡಿದಳು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತನ್ನ ದತ್ತುಪುತ್ರನನ್ನು ಬೆನ್ನಿಗೆ ಕಟ್ಟಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದಳು. ಹೀಗೆ ಸ್ವಾತಂತ್ರ್ಯ ಪಡೆಯಲು ಸಾಕಷ್ಟು ಮಹನೀಯರು ಪ್ರಾಣತ್ಯಾಗ ಮಾಡಿದ್ದಾರೆ. ಯುವ ಬಳಗವು ದೇಶದ ಸಂಪತ್ತು. ಅವರು ದುಶ್ಚಟಗಳಿಗೆ ಬಲಿಯಾಗದೆ ದೇಶದ ಸೇವಕರಾಗಬೇಕು. ಉಪ್ಪು ರುಚಿ ಕಳೆದುಕೊಂಡರೆ ಉಪ್ಪಿಗೆ ರುಚಿ ನೀಡುವವರ್ಯಾರು? ನಾವೆಲ್ಲ ದೇಶದ ಋಣ ತೀರಿಸಬೇಕಿದೆ. ಒಂದು ಮನೆಯ ಉದ್ಧಾರಕ್ಕೆ ವ್ಯಕ್ತಿಯ ತ್ಯಾಗ, ಒಂದು ಊರಿನ ಉದ್ಧಾರಕ್ಕೆ ಮನೆತನದ ತ್ಯಾಗ, ಒಂದು ರಾಜ್ಯದ ಉದ್ಧಾರಕ್ಕೆ ಊರಿನ ತ್ಯಾಗ, ಒಂದು ದೇಶದ ಉದ್ಧಾರಕ್ಕೆ ಧರ್ಮದ ತ್ಯಾಗ ಅವಶ್ಯವಾಗಿ ಬೇಕು ಎಂದು ಹೇಳಿ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.